ಇಂದ್ರ ಟಡನ್ ಟನ್ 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 ಇಂದ್ರ.
ಹಲೋ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ, ಪಾಲಿ ಹೌಸ್ಗಳಲ್ಲಿ ಎಲ್ಲ ಯಾವ ರೀತಿ ಸಿಸ್ಟಮ್ ಇರ್ತದೆ, ಯಾವ ರೀತಿ ಸಸಿಗಳನ್ನ ಹಾಕಿ ಯಾವ ರೀತಿ ಬೆಳೆಸ್ತಾರೆ ಅನ್ನೋದನ್ನೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಕೊಡೋಣ ಅಂತ ಬಂದಿದ್ದೀನಿ. ಸದ್ಯಕ್ಕೆ ಈ ಪಾಲಿ ಹೌಸ್ ಬಂದು ಕ್ಲೋಸಲ್ಲಿದೆ, ಇನ್ನೊಂದು ಪಾಲಿ ಹೌಸ್ ಓಪನಲ್ಲಿದೆ. ಸೊ ಅದರಲ್ಲಿ ವಿಡಿಯೋ ಮಾಡಿದ್ದೀನಿ, ಅದನ್ನೆಲ್ಲ ಮುಂದೆ ಬರ್ತಾ ಇರ್ತದೆ ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮೊದಲೆಲ್ಲ ಬೀಜಗಳು ಬಂದು ಕ ಕ್ರೇಟ್ಗಳಿಗೆ ಹಾಕೋವಾಗ ಒಂದೊಂದೇ ಹೋಲ್ಗಳಿಗೆ ಒಂದೊಂದೇ ಬೀಜಗಳನ್ನ ಹಾಕಿ ಹಾಕಿ ಸುಮಾರು ಟೈಮ್ ತಗೊಳ್ತಾಯಿತ್ತು, ತಲೆನೋವು ಬರ್ತಾಯಿತ್ತು. ಆದರೆ ಇವಾಗ ಒಂದು ವಿಭಿನ್ನವಾದ ಒಂದು ಯಂತ್ರ ಬಂದಿದೆ. ಸೊ ಅದ್ರ ಮುಖಾಂತರ ತುಂಬ ಈಸಿಯಾಗಿ ಯಾವ ರೀತಿ ಬೀಜಗಳನ್ನ ಕ್ರೇಟ್ಗಳಿಗೆ ಹಾಕ್ತಾರೆ ಮತ್ತು ಯಾವ ಯಾವ ರೀತಿ ಎಲ್ಲ ಪ್ರೊಸೆಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ಮುಂದೆ ಬರ್ತಾ ಇರ್ತದೆ, ನೋಡ್ತಾ ಇರಿ ಸ್ನೇಹಿತರೆ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಮನಿಸೋದಾದರೆ ನೀವು ಅದು ಒಂದು ಪ್ಯಾಕೆಟ್ ಕೊಡೋಕೆ
ಇಲ್ಲ,
ಆ ಹುಡುಗನೇನು ತೋರಿಸೋ ಅವಶ್ಯಕತೆ ಇಲ್ಲ, ಬರೀ ಇದು
ನನ್ನ ಬೇರೆ ತೋರಿಸ್ಬೇಡ್ರಿ.
ಬೀಜ ಗಮನಿಸೋದಾದರೆ ನೋಡ್ತಿರ್ಬೋದು, Champ thirty three F one hybrid B S F Newmans ಅವ್ರದ್ದು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಆರಾಮಾಗಿ ಸ ಬೀಜನ ಇವಾಗ ಟ್ರೇಗಳಿಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಅರ್ಧ ತುಂಬಿರೋ ಅಂಥ ಒಂದು ಕೋಕೋಪಿಟ್ ತುಂಬಿರೋ ಅಂಥ ಕ್ರೇಟ್ನ ಇದರೊಳಗಡೆ ತಳ್ಳಿ, ಅದಾದ ನಂತರ ಈ ಬೀಜಗಳೇನಿದೆ ಗಮನಿಸ್ಬೋದು ನೀವು ಅಲ್ಲಿ ಯಾವ ರೀತಿ ಇದು ಮಾಡ್ತಾರೆ ಅಂತ. ಅದು ಬೀಜಗಳನ್ನ ಸ್ವಲ್ಪ ಶೇಕ್ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಂದು ಹೋಲಲ್ಲೂ ನೀಟಾಗಿ ಈ ರೀತಿಯಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಪಂಚಿಂಗ್ ಆಗಿದ ತಕ್ಷಣ ನೋಡಿ, ಒಂದೊಂದು ಹೋಲ್ಸಲ್ಲಿ ಒಂದೊಂದು ಬೀಜ ಅನ್ನೋದು ಬೀಳ್ತದೆ. ಮೊದಲು ಏನಪ್ಪ ಮಾಡ್ತಿದ್ದೆ ಅಂದರೆ, ಕೈಯಲ್ಲಿ ಪಾಪ ಎತ್ಕೊಂಡು ಒಂದೊಂದೇ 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 ಬೀಜಗಳು ಹಾಕಿ ಅವ್ರಿಗೂ ತಲೆನೋವಂತೂ ಬಂದ್ಬಿಡ್ತಾಯಿತ್ತು. ಈ ಒಂದು ವ್ಯವಸ್ಥೆ ಇರೋದ್ರಿಂದ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಕೆಲಸನೂ ಬೇಗ ಆಗುತ್ತೆ, ಟೆನ್ಷನ್ ಇರೋಲ್ಲ. ಎಲ್ಲದರಲ್ಲೂ ಬೀಜ ಒಂದರಲ್ಲಿ ಮಿಸ್ ಆಗೋ ಚಾನ್ಸಸ್ ಇರೋದಿಲ್ಲ, ಎಲ್ಲ ಕರೆಕ್ಟಾಗಿ ಕ್ಲೀನಾಗಿ ಕೂತ್ಕೊಳ್ತದೆ. ಸೊ ಇದೊಂದು ಪುಟ್ಟ ಮಾಹಿತಿ ನಿಮಗೆ ಕೊಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಕೊಡ್ತಿದ್ದೀನಿ ಸ್ನೇಹಿತರೆ. ನೋಡ್ತಿರ್ಬೋದು ನೋಡಿ, ಈಗ ಟ್ರೇ ಹಾಕಿದ್ರು, ಪ್ರೆಸ್ ಮಾಡಿದ್ರು, ನಂತರ ನಿಮಗೆ ಬೀಜ ಎಲ್ಲ ರೆಡಿಯಾಗಿ ಬಿದ್ದಿದೆ. ಈಗ ಅದ್ರ ಮೇಲೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲಾದರೂ ಮಿಸ್ ಆಗಿದ್ದರೆ ಒಂದು ನೋಡಿಕೊಂಡು ಈ ರೀತಿಯಲ್ಲಿ ಫುಲ್ ಫಿಲ್ ಮಾಡಿ, ಅದಾದ ನಂತರ ಇದನ್ನು ಏನು ಮಾಡ್ತಾರೆ, ಎಲ್ಲ ಒಂದು ಕಡೆ ಸ್ಟೋರ್ ಮಾಡ್ಕೊತಾರೆ. ಎಲ್ಲ ಸ್ಟೋರ್ ಮಾಡಿ ಹಾಗೆ ಇಟ್ಬಿಟ್ರೆ ಬೀಜ ಬರೋದಿಲ್ಲ. ಇದನ್ನೆಲ್ಲ ಪ್ರೆಸ್ಸಿಂಗ್ ಆಗೋ ಥರ ನೋಡಿ ಈ ರೀತಿಯಲ್ಲಿ ಜೋಡಿಸ್ಬಿಟ್ಟು ನೀಟಾಗಿ ಅದ್ರ ಮೇಲೆ ಗಾಳಿ ಆಡದಿರೋ ಒಂದು ಕವರ್ನ ಎಳೆದು, ಅದಾದ ನಂತರ ಒಂದು ಸ್ವಲ್ಪ ದಿನ, ಎಷ್ಟು ದಿನ ಬಿಡ್ತೀರಣ್ಣ?
ಅಣ್ಣ, ಇದು ಐದು ದಿನ.
ಐದು ದಿನ ಬಿಟ್ಟು ಅದಾದಮೇಲೆ ತೆಗೆದು ಜೋಡಿಸ್ಬಿಟ್ಟು
ಅಲ್ಲಿ ಅಲ್ಲಿರೋದು ಪ್ಯಾಕ್ ಮಾಡಿದ್ದು.
ಇದು ಇವಾಗ ಮುಗಿಸಿರೋದಾ?
ಹ್ಞೂ ಆಯ್ತು ಎಲ್ಲ.
ಇದು ಇಲ್ಲಿ ಬೀಜ ಹಾಕಿ ಅಲ್ಲಿ ಇಕ್ಕಿರೋದು.
ಹ್ಞೂ, ಆಯ್ತು ಮಾಡಿರೋದು.
ಹ್ಞೂ, ಇದನ್ನು ಗಾಳಿ ಆಡ್ದಿರ ನೋಡಿ ಈ ರೀತಿ ಕವರಲ್ಲಿ ಮುಚ್ಚಿಡ್ತಾರೆ ಐದು ದಿನ. ಅದಾದಮೇಲೆ ಬೀಜಗಳೆಲ್ಲ ಮೊಳಕೆ ಬಂದಿರ್ತದೆ. ಆಗ ತೆಗೆದು ಲೆವೆಲ್ಲಾಗಿ ಇಟ್ಟು ಅದಕ್ಕೆ ನೀರು ಹಾಕಿದಾಗ ನೀಟಾಗಿ ಸಸಿ ಅನ್ನೋದು ಹೊರಗಡೆ ಬರ್ತದೆ. ನಾವು ಎಷ್ಟು ನೀಟಾಗಿ ಕ್ವಾಲಿಟಿಯಿಂದ ಸಸಿಗಳನ್ನ ತೆಗಿತೀರೋ ಅಷ್ಟೇ ನೀಟಾಗಿ ಬೆಳೆಗಳು ಆಗುತ್ತೆ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಫಸ್ಟೆಲ್ಲ ನೆಟ್ ಹೌಸ್ಗಳಲ್ಲಿ ಮಾಡ್ತಿದ್ರು ಸಸಿಗಳು, ಈಗೆಲ್ಲ ಬಂದು ಪಾಲಿ ಹೌಸ್ ಸಿಸ್ಟಮ್ ಬಂದುಬಿಟ್ಟಿದೆ. ಪಾಲಿ ಹೌಸ್ ಸಿಸ್ಟಮಲ್ಲಿ ಗೊತ್ತೇ ಇರುತ್ತಲ್ವ, ಸ್ವಲ್ಪ ವೈರಸ್ಸು ಅಂತ ಇಂಥ ಇನ್ಫೆಕ್ಷನ್ಸು ಅದೆಲ್ಲ ಜಾಸ್ತಿ ಇರೋದಿಲ್ಲ. ಈ ರೀತಿಯಲ್ಲಿ ಮಾಡೋದ್ರಿಂದ ಸಸಿ ಆರೋಗ್ಯವಾಗಿ ಬರುತ್ತೆ. ಇನ್ನು ಪಾಲಿ ಹೌಸು ನೆಟ್ ಹೌಸ್ಗಳಲ್ಲಿ ಯಾವ ರೀತಿ ಮೇಂಟೆನೆನ್ಸ್ ಇರ್ತದೆ ಅಂತ ನಿಮ್ಗೆ ಹೇಳೋದಾದರೆ, ಇಲ್ಲಿ ನೋಡಿ ಫಸ್ಟ್ ಒಂದು ಡೋರ್ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಇದನ್ನು ಓಪನ್ ಮಾಡಿ ನಂತರ ಇಲ್ಲಿಗೆ ಬಂದು ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿರ್ತಾರೆ. ಈ ತ್ರಿಪ್ಸು ಇಂಥವು ಮತ್ತು ವೈರಸ್ ಪ್ರಾಬ್ಲಮ್ಗಳು ಎಲ್ಲ ಗಿಡಗಳಿಗೆ ಏನೋ ಆಗದಿರ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮೆಥಡ್ನ ಫಾಲೋ ಮಾಡ್ತಾರೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಆಮೇಲೆ ಇಲ್ಲಿಂದ ಒಳಗಡೆ ಬಂದಿದ ತಕ್ಷಣ ಇನ್ನೂ ಒಂದು ಗೇಟ್ ಇಟ್ಟಿರ್ತಾರೆ, ಇಲ್ಲಿ ಗಮನಿಸ್ಬೋದು. ಈಗ ಇಲ್ಲಿ ಗಮನಿಸೋದಾದರೆ ನೀವು ಸುಮಾರು ರೀತಿಯಾದ ತಳಿಗಳದ್ದು ಎಲ್ಲ ಸಸಿಗಳಿರ್ತವೆ. ಈಗ ಪ್ರಧಾನವಾಗಿ ನೋಡೋದಾದರೆ ಈಗ ಜೈಹೋ ಟೊಮೊಟೊ ಅನ್ನು ನೋಡ್ತಿರ್ಬೋದು. ಈಶಾ ಅವ್ರದ್ದು ಜೈಹೋ ಟೊಮೊಟೊ ಪ್ಲ್ಯಾಂಟ್ ಇದಾಗಿದೆ, ನರ್ಸರಿಯಲ್ಲಿ ಹಾಕಿದ್ದಾರೆ. ಅದಾದ ನಂತರ ಜಾಸ್ತಿ ಬೇಡಿಕೆಯಲ್ಲಿರುವಂಥ ಸಾಹು ಅಂತ ಟೊಮೊಟೊ ತಳಿ ನಿಮ್ಗೆ ಗೊತ್ತಿರುತ್ತೆ. ಸೊ ಇದನ್ನು ಹಾಕಿರ್ತಾರೆ. ಇದನ್ನು ಬಿಟ್ಟರೆ ಇನ್ನು ಅದನ್ನು ಹೊರತುಪಡಿಸಿ ನಿಮಗೆ ಬಜ್ಜಿ ವೀನಸ್ ವೀನಸ್ ಅನ್ನೋದು ಫೇಮಸ್ ತಳಿ, ಇದನ್ನು ಗಮನಿಸ್ಬೋದು, ಇದು ಹಾಕಿದ್ದಾರೆ. ಅದರ ಜೊತೆಗೆ ಇನ್ನೇನಪ್ಪ ಅಂತ ಹೇಳಿದ್ರೆ ನೆಕ್ಸ್ಟು ಇನ್ಯಾವುದಿದೆ ಕ್ಯಾಪ್ಸಿಕಮ್ ವಿಚಾರಗಳಿಗೆ ಬಂದಾಗ ಸೆಮಿನಿಸ್ ಅವ್ರದ್ದು ನೋಡ್ತಿರ್ಬೋದು. S V S V eight six five P B ಅಂತೇನೋ ಇದೆ, one eight six five P B ಅಂತ. ಸೊ ಈ ತ ಇದೊಂದು ಕ್ಯಾಪ್ಸಿಕಮ್ಮು. ಯಾವುದು ಬೇಡಿಕೆ ಯಥೇಚ್ಛವಾಗಿರ್ತದೋ ಅಂಥದನ್ನು ಕೊಡ್ತಾರೆ. ಇನ್ನು ಇಂಟ್ರೂಡರ್ ಕ್ಯಾಪ್ಸಿಕಮ್ಗಳ ಬಗ್ಗೆ ನಮ್ಮ ಚಾನಲಲ್ಲಿ ತುಂಬಾ ವಿಡಿಯೋಗಳು ನೋಡಿರ್ತೀರ, ಇಲ್ಲಿ ಗಮನಿಸ್ಬೋದು. ಇದು ಬಂದು ಇಂಟ್ರೂಡರು ಕ್ಯಾಪ್ಸಿಕಮ್ಮು. ನಂತರ ಇನ್ನೊಂದು ಬಂದು ಬೊಕೆನು, ಸಿಂಜೆಂಟಾ ಬೊಕೆನ್ ಅಂತ ಹೇಳ್ಬಿಟ್ಟು ಒಂದು ತಳಿ ಇದೆ. ಸೊ ಇಲ್ಲಿ ಇದನ್ನು ಗಮನಿಸೋದು, ಈ ಪ್ಲಾಟ್ ಬಂದು ಸಿಂಜೆಂಟಾ ಬೊಕೆನು. ಇದನ್ನು ಹೊರತುಪಡಿಸಿ ಇನ್ಯಾವುದಿದೆ ಅಂತ ಹೇಳಿದ್ರೆ ರಿಜ್ವಾನ್ ಕಂಪ್ನಿಯವ್ರದ್ದು ಮಸ್ ಮಸ್ಲಿಯಾ ಅಂತ ಒಂದು ಕ್ಯಾಪ್ಸಿಕಮ್ ತಳಿ ಫೇಮಸ್ ಆಗಿರುತ್ತೆ. ಸೊ ಅದನ್ನು ಇಲ್ಲಿ ಗಮನಿಸ್ಬೋದು, ಇಲ್ಲಿದೆ. ಮತ್ತು ಇನ್ನೊಂದು ಇದು ಬಂದು ಇದು ಇಂಟ್ರೂಡರೇ. ಮತ್ತು ಗ್ರೀನ್ ಬೆಲ್ ಅನ್ನೋ ಒಂದು ಕ್ಯಾಪ್ಸಿಕಮ್ ತಳಿ ಸಸಿಗಳು ಇಲ್ಲಿದೆ. ಗ್ರೀನ್ ಬೆಲ್ಲು ಇಲ್ಲಿ ನೋಡ್ತಿರ್ಬೋದು. ಇದು ಯಾವುದೋ ಫಿಟೋ ಕಂಪ್ನಿಯವ್ರದ್ದು. ಆಮೇಲೆ ಇನ್ನೂ ಯಾವ್ದ್ಯಾವ್ದಪ್ಪ ಇದೆ ಅಂತ ಹೇಳಿದ್ರೆ ಹಾಗೆ ಹೋಗ್ತಾ ಇರೋಣ ಸ್ನೇಹಿತರೆ. ಇದೆಲ್ಲ ಬಂದು ಒಂದು ಮಾಹಿತಿಗಾಗಿ. ಇಲ್ಲಿ ನೋಡ್ತಿರ್ಬೋದು ಹಂಟಿಂಗ್ಟನ್ ಅಂತ ಹೇಳ್ಬಿಟ್ಟು, ಇದು ಬಂದು ಸೆಮಿನಿಸ್ ಅವ್ರದ್ದು.
ನಂತರ ಇನ್ಯಾವುದಿದೆ, ಇಂಟ್ರೂಡರು ಮತ್ತು ಸಾಹೋ ಟೊಮೊಟೊ ಇಲ್ಲಿದೆ. ಪ್ಲಾಂಟೇಷನ್ಗಳಿಗೆ ಇನ್ನೊಂದು ವಾರದಲ್ಲಿ, ವಾರ ಹತ್ತು ದಿನದಲ್ಲಿ ರೆಡಿ ಆಗ್ಬೋದು. ಇದು ಸಿಕ್ಸ್ ಟು ಫೋರ್ ಟು, ಇದು ಹೈಬ್ರಿಡ್ ಟೊಮೊಟೊ ಸಿಂಜೆಂಟಾ ಕಂಪ್ನಿಯವ್ರದ್ದು. ಅದಾದ ನಂತರ ಇನ್ಯಾವುದಿದೆ ಈ ಕಡೆ, ಇದು ಸಾಹೋನೆ. ಚಾಂಪ್ ತರ್ಟಿ ತ್ರೀ ಇತ್ತೀಚೆಗೆ ಉತ್ತಮವಾದ ಹೆಸರು ತಗೊಂಡಿರುವಂಥ ಚಾಂಪ್ ತರ್ಟಿ ತ್ರೀ ಇಲ್ಲಿ ಗಮನಿಸ್ಬೋದು, ಬಿ ಎಸ್ ಎಫ್ ನ್ಯೂಮ್ಯಾನ್ಸ್ ಅವ್ರದ್ದು. ಸೊ ಇದೆಲ್ಲ ಒಟ್ಟಾರೆ ಒಂದು ಈ ನರ್ಸರಿಯಲ್ಲಿ ಗ್ರೀನ್ ಹೌಸಲ್ಲಿ ಯಾವ ರೀತಿ ಸಸಿಗಳನ್ನ ಮೇಂಟೈನ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಇಲ್ಲಿ ನೋಡ್ತಿರ್ಬೋದು, ಯಾವುದೇ ಸಸಿನ ನೆಲದಲ್ಲೇ ಇವ್ರು ಇಟ್ಟಿಲ್ಲ, ನೆಲದ ಮಟ್ಟದಿಂದ ಮೇಲೆ ರ್ಯಾಕ್ ಸಿಸ್ಟಮ್ ಮಾಡಿ ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಲ್ಲಿ ಒಂದು ಎಲ್ಲ ನೀಟಾಗಿ ಜೋಡಿಸಿರ್ತಾರೆ. ಈ ನೆಲದಲ್ಲಿಟ್ಟಾಗ ಏನಾಗುತ್ತೆ, ತೇವಾಂಶಗಳು ಜಾಸ್ತಿ ಆದಾಗ ಸಸಿಗಳು ಅರ್ಶಿನ ಕಲರ್ ಅರ್ಶಿನ ಕಲರ್ ಎಲ್ಲ ಬರೋದು, ಈ ರೀತಿ ಎಲ್ಲ ತೊಂದರೆಗಳಿರ್ತದೆ. ಮತ್ತು ರೋಗಗಳು ಬರುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ಏನು ಮಾಡಿದ್ದಾರೆ, ಈ ಈ ರೀತಿ ಸಿಸ್ಟಮ್ ಮಾಡಿದಾಗ ನೀರು ಇದ್ರ ಮೇಲೆ ಬಿದ್ದಾಗ ಏನಾಗುತ್ತೆ, ಬಿದ್ದರೇನು ಆ ನೀರು ಕೆಳಗಡೆ ಹೋಗ್ಬಿಡ್ತದೆ ಕ್ಲೀನಾಗಿ. ಇದಕ್ಕೆ ತೇವಾಂಶ ಎಷ್ಟು ಬೇಕೋ ಅಷ್ಟು ಮಾತ್ರ ಸಸಿಗಳಿಗೆ ಹೀರ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಇನ್ನು ಚಿಲ್ಲಿ ವಿಚಾರಕ್ಕೆ ಬಂದಾಗ ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ಧೂಮ್ ಮಚಾಲೆ ಧೂಮು ನಮ್ಮದ್ರಲ್ಲಿ ಹಾಕಿದರೆ ನೋಡಿ, ಇದು ಚಿಲ್ಲಿ ಸಸಿಗಳು, ಇದು ಧೂಮ್ ಅನ್ನೋ ವೆರೈಟಿ ಈಸ್ಟ್ ವೆಸ್ಟ್ ಕಂಪ್ನಿಯವ್ರದ್ದು. ಇದು ಇಷ್ಟೆಲ್ಲ ಒಂದು ಸಸಿಗಳು ಇಲ್ಲಿ ಏನು ಸಸಿ ನಾಟಿ ಮಾಡೋದಕ್ಕೆ ರೆಡಿ ಆಗ್ತಾ ಇರುವಂಥ ಒಂದು ಫ್ಲಾ ಇದು ಪ್ಲ್ಯಾಂಟ್ಗಳು ಇದು. ಈಗ ನೋಡಿ ಚಾಂಪ್ ತರ್ಟಿ ತ್ರೀ ಇನ್ನು ಸ್ವಲ್ಪ ಬೆಳವಣಿಗೆ ಆಗಿರುವಂಥ ಸಸಿಗಳು. ಸೊ ಇಷ್ಟೆಲ್ಲ ನೀಟಾಗಿ ಏನು ಕ್ವಾಲಿಟಿಯಿಂದ ನಾವು ಎಷ್ಟು ಕ್ವಾಲಿಟಿಯಾಗಿ ಸಸಿ ತಗೊತೀರೋ ಅಷ್ಟೇ ಕ್ವಾಲಿಟಿಯಾಗಿ ನಮ್ಮ ಬೆಳೆಗಳನ್ನೋದಾಗುತ್ತೆ. ಸಸಿಗಳನ್ನ ಸೆಲೆಕ್ಟ್ ಮಾಡೋವಾಗ ದಯವಿಟ್ಟು ಸ್ವಲ್ಪ ಗಮನ ಹರಿಸಿ. ಯಾಕಪ್ಪ ಅಂತ ಹೇಳಿದ್ರೆ ಬೆಳೆ ಹಾಕಿದ್ಮೇಲೆ ಬೆಳೆ ನೀಟಾಗಿ ಆಗಬೇಕು. ಸಸಿಗಳನ್ನ ತಗೊಳ್ಳೋದು ಆದಷ್ಟು ಒಂದು ಸ್ವಲ್ಪ ಪಾಲಿ ಹೌಸು ಪಾಲಿ ಹೌಸಲ್ಲಿರುವಂಥ ಸಸಿಗಳನ್ನ ತಗೊಂಡ್ರೆ ನಿಮಗೆ ಉತ್ತಮವಾದ ಬೆಳೆ ಆಗಿ ಉತ್ತಮವಾದ ಈ ಇಳುವರಿ ಇಂಥವೆಲ್ಲ ಬರ್ತದೆ. ಮತ್ತು ವೈರಸ್ಸು ಇಂಥವೆಲ್ಲ ಇನ್ಫೆಕ್ಷನ್ಸು ಇಲ್ದಿರ ಇರ್ತದೆ. ಇನ್ನು ಅಲ್ಲಿ ಇಲ್ಲಿ ಇದು ಇನ್ನೊಂದು ಮಾರಿಗೋಲ್ಡ್ ಅಂತಾರಲ್ವ, ಸೊ ಇದೊಂದು ಇದೆ ಇಲ್ಲಿ ಇರಿ, ಅದನ್ನು ತೋರಿಸ್ತೀನಿ ಸಸಿಗಳು. ಸೊ ಯಾರಿಗಾದರೂ ಸಸಿಗಳು ಬೇಕಾದಲ್ಲಿ ಇವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಇವು ಇದು ಮಾಡ್ಕೊಬೋದು. ಒಕ್ಕಲ್ ಕಂಪ್ನಿಯವ್ರದ್ದು ವೆರೈಟಿ ನೋಡೋದಾದರೆ ಅಂಬೇರ್ ಯೆಲ್ಲೋ ಟಾಲ್ ಅಂತಿದೆ, ಇದೊಂದು ಇದೊಂದು ವೆರೈಟಿ ನೋಡ್ತಿರ್ಬೋದು. ಈ ರೀತಿಯಾಗಿ ವೆಲ್ ಮೇಂಟೈನ್ ಆಗಿರುವಂಥ ನರ್ಸರಿಗಳಿಂದ ಸಸಿಗಳನ್ನ ತಗೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಸೊ ಸುಮಾರು ಜನಕ್ಕೆ ಗೊತ್ತಿರ್ತದೆ, ನೆಟ್ ಹೌಸಲ್ಲೂ ಮಾಡ್ತಾರೆ, ಪಾಲಿ ಹೌಸಲ್ಲೂ ಮಾಡ್ತಾರೆ, ಕೆಲವೊಬ್ಬರು ಸಮ್ ಸ್ವಂತವಾಗಿ ಹಾಕ್ಕೊಂಡು ಸಸಿಗಳನ್ನ ಮಾಡ್ಕೊತಾರೆ. ಇದು ಅದರಲ್ಲಿ ಯೋಗ್ಯವಾದ ಸಸಿಗಳು ನಿಮಗೆ ಬಿಟ್ಟಿದ್ದು ಆಯ್ಕೆ ಮಾಡಿ ಮಾಡುವಂಥದ್ದು. ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿ ನಿಮಗೋಸ್ಕರ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.